ಎಲ್ಲರಿಗೂ ನಮಸ್ಕಾರ. ಕೇವಲ ಕಲ್ಲು ಮಣ್ಣಿನಿಂದ ಕಟ್ಟಿದ ಒಂದು ಕಟ್ಟಡ ಅದಕ್ಕಿಂತ ಹೆಚ್ಚಾಗಿ ಒಂದು ದೊಡ್ಡ ಕಥೆಯನ್ನೇ ಹೇಳುತ್ತೆ ಅಂದ್ರೆ ನಂಬ್ತೀರಾ? ಹೌದು, ಪ್ರಾಚೀನ ಬೈಬಲ್ನ ಪವಿತ್ರಾಲಯ ಕೇವಲ ಒಂದು ಐತಿಹಾಸಿಕ ಕಟ್ಟಡ ಅಲ್ಲ, ಅದು ಆಳವಾದ ಸಾಂಕೇತಿಕ ಅರ್ಥಗಳಿಂದ ತುಂಬಿರೋ ಒಂದು ಅದ್ಭುತ ಸ್ಥಳ. ಅದರ ಪ್ರತಿಯೊಂದು ವಸ್ತುವು ಒಂದು ಕಥೆ ಹೇಳುತ್ತೆ. ಬನ್ನಿ, ಇವತ್ತು ಆ ಕಥೆಯನ್ನೇ ನಾವು ಒಟ್ಟಿಗೆ ನೋಡೋಣ. ಹಾಗಿದ್ರೆ ಒಂದು ಕಟ್ಟಡ ಒಂದು ಆಧ್ಯಾತ್ಮಿಕ ಪಯಣಕ್ಕೆ ನಕ್ಷೆಯಾಗೋಕೆ ಸಾಧ್ಯನಾ? ನಾನ್ ನೋಡ್ತಿರೋ ಆಕರಗಳ ಪ್ರಕಾರ ಉತ್ತರ ಖಂಡಿತ ಹೌದು. ಈ ಪವಿತ್ರಾಲಯದೊಳಗಿನ ಪ್ರತಿಯೊಂದು ವಸ್ತುವಿಗೂ ಒಂದು ಕಥೆ ಇದೆ ಮತ್ತು ಆ ಪ್ರತಿಯೊಂದು ಕಥೆಯು ನಮ್ಮನ್ನ ಒಂದು ದೊಡ್ಡ ಸತ್ಯದ ಕಡೆಗೆ ಕರ್ಕೊಂಡು ಹೋಗುತ್ತೆ. ಸರಿ, ನಮ್ಮ ಈ ಪಯಣದಲ್ಲಿ ನಾಲ್ಕು ಮುಖ್ಯ ಭಾಗಗಳಿವೆ. ನಾವು ಹಂತ ಹಂತವಾಗಿ ಆ ಕಾಲದ ಯಾತ್ರಿಕರು ಹೇಗೆ ಹೋಗ್ತಿದ್ರೋ ಹಾಗೆ ಹೋಗಿ ಅದರೊಳಗಿನ ರಹಸ್ಯಗಳನ್ನ ನೋಡೋಣ. ಸರಿ, ಹಾಗಿದ್ರೆ ಶುರು ಮಾಡೋಣ. ನಮ್ಮ ಮೊದಲ ನಿಲ್ದಾಣ ಸ್ವರ್ಗದ ಒಂದು ನಕ್ಷೆ. ಇಲ್ಲಿ ಪವಿತ್ರಾಲಯದ ರಚನೆಯನ್ನು ಅರ್ಥ ಮಾಡಿಕೊಳ್ಳೋಣ. ಇದು ಬರೀ ಒಂದು ಬಿಲ್ಡಿಂಗ್ ಪ್ಲಾನ್ ಅಷ್ಟೇ ಅಲ್ಲ, ಇದೊಂದು ಸ್ಪಿರಿಚುವಲ್ ರೋಡ್ ಮ್ಯಾಪ್ ಇದ್ದಾಗೆ. ನೋಡಿ, ಇದೇ ನಮ್ಮ ಪಯಣದ ಬ್ಲೂ ಪ್ರಿಂಟ್. ಈ ಪವಿತ್ರಾಲಯದಲ್ಲಿ ಮುಖ್ಯವಾಗಿ ಮೂರು ಭಾಗಗಳಿವೆ: ಹೊರ ಅಂಗಳ, ಪವಿತ್ರ ಸ್ಥಳ ಮತ್ತು ಮಹಾಪವಿತ್ರ ಸ್ಥಳ. ಪ್ರತಿಯೊಂದು ಜಾಗದಲ್ಲೂ ಕೆಲವು ಖಾಸ್ ವಸ್ತುಗಳಿವೆ. ಬನ್ನಿ, ಅವುಗಳ ಅರ್ಥ ಏನು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಸರಿ, ನಮ್ಮ ಪಯಣದ ಮೊದಲ ನಿಲ್ದಾಣಕ್ಕೆ ಹೋಗೋಣ, ತ್ಯಾಗದ ಅಂಗಳ. ಯಾವುದೇ ಆಧ್ಯಾತ್ಮಿಕ ಅನುಭವದ ಆರಂಭ ಆಗೋದೇ ಇಲ್ಲಿಂದ. ನಾವು ಅಂಗಳದೊಳಗೆ ಕಾಲಿಟ್ಟ ತಕ್ಷಣ ನಮ್ಮ ಕಣ್ಣಿಗೆ ಬೀಳೋದೇ ಈ ಕಂಚಿನ ಯಜ್ಞವೇದಿ. ಇದರ ಮೂಲ ಉದ್ದೇಶ ತ್ಯಾಗ ಮತ್ತು ಪ್ರಾಯಶ್ಚಿತ್ತ. ಅಂದರೆ ದೇವರ ಜೊತೆಗಿನ ಸಂಬಂಧದ ಮೊದಲ ಹೆಜ್ಜೆಯೇ ಸಮರ್ಪಣೆ ಅಂತ ಇದರ ಅರ್ಥ. ಇಲ್ಲಿ ನೋಡಿ, ವಿಷಯ ಎಷ್ಟು ಗಂಭೀರವಾಗುತ್ತೆ ಅಂತ. ಈ ಯಜ್ಞವೇದಿ ಬರೀ ಒಂದು ವಸ್ತು ಅಲ್ಲ, ಇದು ಒಂದೇ ಸಮಯದಲ್ಲಿ ಹಲವು ವಿಷಯಗಳನ್ನ ಪ್ರತಿನಿಧಿಸುತ್ತೆ. ಅದು ಅಂತಿಮ ತ್ಯಾಗದ ಸಂಕೇತವಾದ ಶಿಲುಬೆಯಾಗಿರಬಹುದು, ಪಾಪದಿಂದ ಮುಕ್ತಿಯ ದಾರಿಯಾಗಿರಬಹುದು, ಅಥವಾ ನಮ್ಮ ವೈಯಕ್ತಿಕ ಶುದ್ಧೀಕರಣದ ಪ್ರಕ್ರಿಯೆಯಾಗಿರಬಹುದು. ಯಜ್ಞವೇದಿಯಿಂದ ಮುಂದೆ ಬಂದರೆ ನಮ್ಗೆ ಕಾಣೋದು ಕಂಚಿನ ಗಂಗಾಳ. ಇದು ಶುದ್ಧೀಕರಣ ಮತ್ತು ಸಿದ್ಧತೆಯ ಸಂಕೇತ. ಯೋಚನೆ ಮಾಡಿ, ಪವಿತ್ರ ಸ್ಥಳದ ಒಳಗೆ ಹೋಗೋ ಮೊದಲು ಯಾಜಕರು ಇಲ್ಲಿ ತಮ್ಮನ್ನ ತಾವು ಶುದ್ಧಿ ಮಾಡ್ಕೊಳ್ಬೇಕಿತ್ತು. ಅಂದ್ರೆ ದೇವರ ಸನ್ನಿಧಿಗೆ ಹೋಗೋಕೆ ಪಾವಿತ್ರ್ಯತೆ ಎಷ್ಟು ಮುಖ್ಯ ಅನ್ನೋದನ್ನ ಇದು ತೋರ್ಸುತ್ತೆ. ಇಲ್ಲಿರೋ ಸಿಂಬಲಿಸಂ ನಿಜಕ್ಕೂ ಅದ್ಭುತವಾಗಿದೆ. ಇದು ಬರೀ ಕೈಕಾಲು ತೊಳೆದುಕೊಳ್ಳೋ ದೈಹಿಕ ಶುಚಿತ್ವದ ಬಗ್ಗೆ ಮಾತಾಡ್ತಿಲ್ಲ, ಬದಲಿಗೆ ದೇವರ ವಾಕ್ಯದಿಂದ ನಮ್ಮ ಆತ್ಮವನ್ನೇ ತೊಳೆಯೋ ಆಧ್ಯಾತ್ಮಿಕ ಶುದ್ಧೀಕರಣದ ಬಗ್ಗೆ ಹೇಳ್ತಿದೆ. ಹಾಗಿದ್ರೆ ಸಾಂಕೇತಿಕವಾಗಿ ಶುದ್ಧರಾದ ಮೇಲೆ ನಮ್ಮ ಪಯಣದ ಮುಂದಿನ ಹಂತಕ್ಕೆ ಹೋಗೋಣ. ಈಗ ನಾವು ಮೊದಲ ಬಾಗಿಲನ್ನು ದಾಟಿ ಒಳಗೆ ಹೋಗ್ತಿದ್ದೇವೆ, ಅದೇ ಪವಿತ್ರ ಸ್ಥಳ.
ಈ ಪವಿತ್ರ ಸ್ಥಳದ ಒಳಗೆ ಕಾಲಿಟ್ಟಾಗ ನಮ್ಮ ಆಧ್ಯಾತ್ಮಿಕ ಜೀವನಕ್ಕೆ ಬೇಕಾದ ಎರಡು ಮುಖ್ಯ ವಸ್ತುಗಳು ಕಾಣಿಸ್ತವೆ. ಒಂದು ಕಡೆ ಬಂಗಾರದ ದೀಪಸ್ತಂಭ, ಇದು ಆಧ್ಯಾತ್ಮಿಕ ಬೆಳಕಿನ ಸಂಕೇತ. ಮತ್ತೊಂದು ಕಡೆ ಸಮ್ಮುಖದ ರೊಟ್ಟಿಗಳ ಮೇಜು, ಇದು ಆಧ್ಯಾತ್ಮಿಕ ಜೀವನದ ಅಥವಾ ಆಹಾರದ ಸಂಕೇತ. ಅಂದ್ರೆ ಬೆಳಕು ಮತ್ತು ಪೋಷಣೆ ಎರಡೂ ಒಟ್ಟಿಗೆ. ಈಗ ಇದೇ ಕೋಣೆಯಲ್ಲಿ ಇನ್ನೊಂದು ಪ್ರಮುಖ ವಸ್ತುವಿದೆ, ಅದು ಬಂಗಾರದ ಧೂಪವೇದಿ. ಇಲ್ಲಿಂದ ಬರುವ ಸುಗಂಧಭರಿತ ಹೊಗೆ ನಮ್ಮ ಪ್ರಾರ್ಥನೆಗಳು ನೇರವಾಗಿ ದೇವರ ಕಡೆಗೆ ಏರಿ ಹೋಗೋದನ್ನ ಪ್ರತಿನಿಧಿಸುತ್ತೆ. ಇದೊಂದ್ರೀತಿ ಸ್ವರ್ಗಕ್ಕೆ ನೇರ ಸಂಪರ್ಕದ ಮಾರ್ಗ ಇದ್ದಾಗೆ. ಹಾಗಿದ್ರೆ ಈ ಧೂಪವೇದಿ ಅಷ್ಟು ಮುಖ್ಯ ಯಾಕೆ? ಯಾಕಂದ್ರೆ ಇದು ಬರೀ ಪ್ರಾರ್ಥನೆಯ ಸಂಕೇತ ಅಲ್ಲ. ಇದು ದೇವರ ಮಗನ ತ್ಯಾಗ, ಆತನ ಮಧ್ಯಸ್ಥಿಕೆ ಮತ್ತು ನ್ಯಾಯಕ್ಕಾಗಿ ಮೊರೆಯಿಡುವ ಸಂತರ ಒಟ್ಟು ಧ್ವನಿಯನ್ನು ಪ್ರತಿನಿಧಿಸುತ್ತೆ. ಎಂಥ ಶಕ್ತಿಯುತ ಸಂಕೇತ ಅಲ್ವಾ? ಸರಿ, ಈಗ ನಮ್ಮ ಪಯಣದ ಅತಿ ಮುಖ್ಯ ಘಟ್ಟಕ್ಕೆ ಬರ್ತಾ ಇದ್ದೀವಿ, ಪವಿತ್ರಾಲಯದ ಹೃದಯ ಭಾಗಕ್ಕೆ, ಅಂದರೆ ಅತ್ಯಂತ ಪವಿತ್ರವಾದ ಸ್ಥಳಕ್ಕೆ. ಆದ್ರೆ ಅಲ್ಲಿಗ್ ಹೋಗೋಕೆ ನಮ್ಮ ಮುಂದೆ ಒಂದು ಕೊನೆಯ ತಡೆ ಇದೆ, ಅದೇ ಆ ತೆರೆ. ಈ ತೆರೆಗೆ ಒಂದು ಬಹಳ ಆಳವಾದ ಸಾಂಕೇತಿಕ ಅರ್ಥವಿದೆ. ಆಕರಗಳ ಪ್ರಕಾರ ತೆರೆಯು ದೇವರ ಮಗನ ದೇಹವಾಗಿದೆ. ಅಂದ್ರೆ ಏನು ಗೊತ್ತಾ? ಆತನ ತ್ಯಾಗದಿಂದಾಗಿ ಆ ತೆರೆ ಹರಿದುಹೋಯ್ತು ಮತ್ತು ಮನುಷ್ಯರಿಗೆ ದೇವರ ಸನ್ನಿಧಿಯೇ ನೇರವಾಗಿ ಹೋಗೋಕೆ ಒಂದು ಹೊಸ ದಾರಿ ತೆರೆದುಕೊಂತು ಅಂತ. ಹಾಗಿದ್ರೆ ಆ ಸಾಂಕೇತಿಕ ತಡೆಯಾದ ತೆರೆಯನ್ನು ದಾಟಿ ಮುಂದೆ ಹೋಗೋಣ. ನಾವು ಈಗ ಮಹಾಪವಿತ್ರ ಸ್ಥಳಕ್ಕೆ ಕಾಲಿಡ್ತಿದ್ದೇವೆ. ಅಲ್ಲಿದೆ ನೋಡಿ ನಮ್ಮ ಪಯಣದ ಪರಾಕಾಷ್ಠೆ, ಇಡೀ ಪವಿತ್ರಾಲಯದ ಕೇಂದ್ರಬಿಂದು ಒಡಂಬಡಿಕೆಯ ಮಂಜೂಷ. ಒಡಂಬಡಿಕೆಯ ಮಂಜೂಷ ಇಡೀ ಪವಿತ್ರಾಲಯದ ಕೇಂದ್ರಬಿಂದು ಅಂದ್ರೆ ಇದೇ. ಇದನ್ನ ಭೂಮಿಯ ಮೇಲೆ ದೇವರ ಸಾಂಕೇತಿಕ ಸಿಂಹಾಸನ ಅಂತಾನೆ ಪರಿಗಣಿಸಲಾಗಿತ್ತು. ಅಂದ್ರೆ ಇದು ದೇವರು ಮತ್ತು ಮನುಷ್ಯರು ಸಂಧಿಸುವ ಜಾಗ, ಸ್ವರ್ಗವೇ ಭೂಮಿಗೆ ಇಳಿದು ಬಂದ ಹಾಗೆ. ಈ ಮಂಜೂಷದ ಸಾಂಕೇತಿಕ ಅರ್ಥಗಳು ನಿಜಕ್ಕೂ ಬೆರಗುಗೊಳಿಸುತ್ತವೆ. ಇದೊಂದು ಬರೀ ಚಿನ್ನದ ಪೆಟ್ಟಿಗೆ ಅಲ್ಲ, ಇದು ಸೃಷ್ಟಿಯ ಆಡಳಿತ ತತ್ವವನ್ನ ಪ್ರತಿನಿಧಿಸುತ್ತೆ, ಸಂತರ ಜೊತೆ ದೇವರು ಮಾಡಿದ ಒಡಂಬಡಿಕೆಯನ್ನ ಪ್ರತಿನಿಧಿಸುತ್ತೆ. ಅಷ್ಟೇ ಅಲ್ಲ, ಇದು ಮಾನವನಾಗಿ ಬಂದ ದೇವರನ್ನೇ ಸಂಕೇತಿಸುತ್ತೆ. ಸರಿ, ಇಷ್ಟೆಲ್ಲ ಮಹತ್ವ ಇರೋ ಈ ಮಂಜೂಷದ ಒಳಗೆ ಏನಿದೆ ಅಂತ ನೋಡೋಣ ಬನ್ನಿ. ಇಲ್ಲಿರೋ ವಸ್ತುಗಳು ಇಡೀ ಕಥೆಯ ಸಾರಾಂಶವನ್ನೇ ಹೇಳ್ಬಿಡ್ತವೆ. ಎರಡು ಕಲ್ಲಿನ ಹಲಗೆಗಳು, ಮನ್ನಾ ಇಟ್ಟಿದ್ದ ಒಂದು ಪಾತ್ರೆ, ಮತ್ತೆ ಆರೋಣನ ಚಿಗುರಿದ ಕೋಲು. ಗಮ್ಮತ್ತಿನ ವಿಷಯ ಅಂದ್ರೆ ಈ ಮೂರೂ ವಸ್ತುಗಳು ಒಬ್ಬರನ್ನೇ ಸೂಚಿಸ್ತವೆ, ದೇವರ ಮಗನನ್ನು. ಹಾಗಿದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಪವಿತ್ರಾಲಯದ ಪ್ರತಿಯೊಂದು ಭಾಗ, ಪ್ರತಿಯೊಂದು ವಸ್ತು, ಹೀಗೆ ಎಲ್ಲವೂ ಒಂದೊಂದು ಸಂಕೇತವೇ ಆಗಿದ್ರೆ ಇವೆಲ್ಲವೂ ಸೇರಿ ನಮ್ಗೆ ಇವತ್ತು ಏನ್ ಹೇಳೋಕ್ ಪ್ರಯತ್ನಿಸ್ತಿದೆ? ಈ ಇಡೀ ಸಾಂಕೇತಿಕ ವ್ಯವಸ್ಥೆಯ ಹಿಂದಿನ ದೊಡ್ಡ ಸಂದೇಶವಾದ್ರೂ ಏನು? ಇದು ಯೋಚನೆ ಮಾಡ್ಬೇಕಾದ ವಿಷಯ.